ಜನಸಂದಣಿಯ ನೂಕು ನುಗ್ಗಲಿನಲ್ಲಿ ಆಗುವ ಅನಾಹುತಗಳಲ್ಲಿ ಜನರು ಪ್ರಾಣ ಕಳೆದುಕೊಳ್ಳುತ್ತಿದ್ದು, ಇದು ಅತ್ಯಂತ ಕಳವಳಕಾರಿ ವಿಷಯ. ಇಂತಹ ಸಾವು ನೋವುಗಳಿಂದ ಅನೇಕರ ಕನಸುಗಳು ಭಗ್ನವಾಗುತ್ತವೆ ಎನ್ನುವುದನ್ನು ನಾವು ಮನಗೊಳ್ಳಬೇಕು. ಈ ರೀತಿಯ ದುರ್ಘಟನೆಗಳು ನಡೆಯದಂತೆ ನೋಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ನಾನು Bengaluru ನಗರ ಪೊಲೀಸರ ಪರವಾಗಿ ನಿಮಗೆ ಕೆಳಗಿನ ಮುನ್ನೆಚ್ಚರಿಕೆಗಳ ಬಗ್ಗೆ ಮಾಹಿತಿ ನೀಡಲು ಬಯಸುತ್ತೇನೆ. ಜನದಟ್ಟಣೆಯ ಪ್ರದೇಶಗಳಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು. ಮೊದಲನೆಯದಾಗಿ, ಜಾಗರೂಕರಾಗಿರಿ. ಹಬ್ಬ, ಧಾರ್ಮಿಕ ಸಭೆ ಅಥವಾ ಸಮಾರಂಭಗಳ ಜನಸಂದಣಿಯ ಸ್ಥಳದಲ್ಲಿ ಎಚ್ಚರಿಕೆಯಿಂದಿರಿ. ಕಾರಣ, ಜನಸಂದಣಿ ಪರಿಸ್ಥಿತಿಗಳು ಅನಿರೀಕ್ಷಿತ ಗೊಂದಲಕ್ಕೆ ಕಾರಣವಾಗಬಹುದು. ಎರಡು, ಜನದಟ್ಟಣೆಯ ಸ್ಥಳಗಳನ್ನು ತಪ್ಪಿಸಿ. ಸಾಧ್ಯವಾದರೆ ಜನನಿಬಿಡ ಪ್ರದೇಶಗಳಿಂದ ದೂರವಿರಿ ಮತ್ತು ಹೆಚ್ಚಿನ ಜನಸಂದಣಿ ಇರುವ ಸಂದರ್ಭಗಳಲ್ಲಿ ಸಂಚರಿಸುವುದನ್ನು ತಪ್ಪಿಸಿ. ಮೂರು, ನಿಮ್ಮ ಭೇಟಿಯನ್ನು ಯೋಜಿಸಿ. ಹಬ್ಬಗಳು, ಜಾತ್ರೆಗಳು ಅಥವಾ ದೊಡ್ಡ ಕಾರ್ಯಕ್ರಮಗಳು ಹೆಚ್ಚಿನ ಜನಸಂದಣಿ ಉಂಟಾಗುವ ಸ್ಥಳಗಳಾಗಿದ್ದು, ಅಂತಹ ಸ್ಥಳಕ್ಕೆ ಹೋಗುವುದನ್ನು ತಪ್ಪಿಸಿ. ಒಂದು ವೇಳೆ ಹೋಗಲೇಬೇಕಾಗಿದ್ದಲ್ಲಿ ಜನಸಂದಣಿ ಕಡಿಮೆ ಇರುವ ಸಮಯವನ್ನು ಆಯ್ಕೆ ಮಾಡಿಕೊಳ್ಳಿ. ನಾಲ್ಕು, ಮಕ್ಕಳು ಮತ್ತು ವಯಸ್ಸಾದವರ ಸುರಕ್ಷತೆ. ಸಣ್ಣ ಪುಟ್ಟ ಮಕ್ಕಳು, ವಯೋವೃದ್ಧರು ಅಥವಾ ದೈಹಿಕ ದೌರ್ಬಲ್ಯ ಹೊಂದಿರುವವರನ್ನು ಹೆಚ್ಚಿನ ಜನದಟ್ಟಣೆಯ ಸ್ಥಳಗಳಿಗೆ ಕರೆದೊಯ್ಯುವುದನ್ನು ಸಾಧ್ಯವಾದಷ್ಟು ತಪ್ಪಿಸಿ. ಐದು, ಸ್ಥಳವನ್ನು ಮುಂಚಿತವಾಗಿ ಅರ್ಥ ಮಾಡಿಕೊಳ್ಳಿ. ಭೇಟಿ ನೀಡುವ ಸ್ಥಳವು ನಿಮಗೆ ಹೊಸದಾಗಿದ್ದರೆ ಅದರ ವಿನ್ಯಾಸ, ಅಲ್ಲಿರುವ ನಿರ್ಗಮನ ಮಾರ್ಗಗಳು ಮತ್ತು ಜನಸಂದಣಿಯ ಪ್ರಮಾಣ ಮುಂತಾದ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಿ. ಆರು, ನಿರ್ಗಮನ ಮಾರ್ಗಗಳನ್ನು ಗುರುತಿಸಿ. ಯಾವುದೇ ಸಾರ್ವಜನಿಕ ಸ್ಥಳ ಪ್ರವೇಶಿಸುವ ಮುನ್ನ ಅಲ್ಲಿರುವ ತುರ್ತು ನಿರ್ಗಮನದ ಮಾರ್ಗಗಳ ಬಗ್ಗೆ ಮಾಹಿತಿ ಪಡೆಯಿರಿ. ಒಂದು ವೇಳೆ ಈ ಬಗ್ಗೆ ಸಮರ್ಪಕ ಮಾಹಿತಿ ಇಲ್ಲದೇ ಇದ್ದಲ್ಲಿ ಅಲ್ಲಿನ ಸಿಬ್ಬಂದಿ ಅಥವಾ ಭದ್ರತಾ ಅಧಿಕಾರಿಗಳ ಸಹಾಯವನ್ನು ಕೋರಿ. ವಸ್ತುಗಳಿಗಿಂತ ನಿಮ್ಮ ಸುರಕ್ಷತೆ ಮುಖ್ಯ. ಕಾಲ್ತುಳಿತ ಸಂಭವಿಸಿದರೆ ನಿಮ್ಮ ವಸ್ತು ಅಥವಾ ಬೆಲೆ ಬಾಳುವ ವಸ್ತುಗಳಿಗಿಂತ ನಿಮ್ಮ ಜೀವವೇ ಮುಖ್ಯ. ಸುರಕ್ಷಿತವಾಗಿ ಹೊರಬರುವುದಕ್ಕೆ ಆದ್ಯತೆ ನೀಡಿ. ಕಾಲ್ತುಳಿತದ ಸಂದರ್ಭದಲ್ಲಿ ಏನು ಮಾಡಬೇಕು? ಮೊದಲನೇದಾಗಿ, ನಿಮ್ಮ ಕಾಲುಗಳ ಮೇಲೆ ನಿಲ್ಲಲು ಪ್ರಯತ್ನಿಸಿ. ಸಮತೋಲನ ಕಳೆದುಕೊಳ್ಳಬಾರದು. ಆಸರೆಗಾಗಿ ಲಭ್ಯವಿರುವ ಹತ್ತಿರದ ಸ್ಥಿರ ವಸ್ತು, ಕಂಬ ಅಥವಾ ರೈಲಿಂಗ್ಸ್ ಹಿಡಿದುಕೊಳ್ಳಿ. ಜನಸಮೂಹದೊಂದಿಗೆ ಚಲಿಸಿ. ಜನರ ಚಲನೆಯ ವಿರುದ್ಧ ಚಲಿಸುವ ಬದಲು ಸಮತೋಲನ ಕಾಪಾಡಿಕೊಳ್ಳುತ್ತಾ ವೇಗವಾಗಿ ಜನರ ಚಲನೆಗೆ ಅನುಗುಣವಾಗಿ ಹೊರಬದಿಯತ್ತ ಚಲಿಸಿ. ನಿಮ್ಮ ಎದೆಯನ್ನು ರಕ್ಷಿಸಿ. ನಿಮ್ಮ ಶ್ವಾಸಕೋಶಗಳಿಗೆ ಒತ್ತಡ ತಗ್ಗಿಸಲು ನಿಮ್ಮ ಕೈಗಳನ್ನು ಎದೆಯ ಮುಂದೆ ಹಿಡಿಯಿರಿ. ನೀವು ಬಿದ್ದರೆ ತಕ್ಷಣ ರಕ್ಷಣಾತ್ಮಕ ಸ್ಥಿತಿಯಲ್ಲಿರಿ. ನಿಮ್ಮ ತಲೆಯನ್ನು ಮೊಣಕಾಲಿನ ನಡುವೆ ತಂದುಕೊಂಡು ಕೈಗಳಿಂದ ಮುಚ್ಚಿಕೊಳ್ಳಿ. ಇದು ನಿಮ್ಮ ಶ್ವಾಸಕೋಶಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಉಸಿರಾಟಕ್ಕೆ ಸೂಕ್ತವಾದ ಸ್ಥಳವನ್ನು ಹುಡುಕಿ. ಗಾಳಿಯ ಹರಿವು ಉತ್ತಮವಾಗಿರುವ ಪ್ರದೇಶಗಳನ್ನು ಗುರುತಿಸಿ ಮತ್ತು ಉಸಿರಾಟ ಸುಲಭವಾಗುವ ದಿಕ್ಕಿನಲ್ಲಿ ಚಲಿಸಿ.
ಎತ್ತರದ ಸ್ಥಳಕ್ಕೆ ಹೋಗಿ. ಕಾಲ್ತುಳಿತ ತಪ್ಪಿಸಲು ಮುಕ್ತ ಸ್ಥಳ ಅಥವಾ ಎತ್ತರದ ಸ್ಥಳಕ್ಕೆ ಹೋಗಿ. ಬಿಗಿಯಾದ ಅಥವಾ ಕಿರಿದಾದ ಸ್ಥಳಗಳಿಗೆ ಹೋಗುವುದನ್ನು ತಪ್ಪಿಸಿ. ಕಿರಿದಾದ ನಿರ್ಗಮನಗಳತ್ತ ಧಾವಿಸುವುದು ಅಪಾಯಕಾರಿ ಮತ್ತು ತೀವ್ರ ನೂಕುನುಗ್ಗಲಿಗೆ ಕಾರಣವಾಗಬಹುದು. ಇದನ್ನು ತಪ್ಪಿಸಿ. ಶಾಂತವಾಗಿರಿ. ಭಯಭೀತರಾಗದೆ, ಗೊಂದಲಕ್ಕೆ ಒಳಗಾಗದೆ ಸಮಾಧಾನದಿಂದ ನಿಮ್ಮ ಯುಕ್ತಿಯನ್ನು ಬಳಸಿ ಸಮಯ ಪ್ರಜ್ಞೆಯಿಂದ ನಿರ್ಣಯಗಳನ್ನು ಕೈಗೊಳ್ಳುವುದು ಸೂಕ್ತ. ನೆನಪಿಡಿ, ನಿಮ್ಮ ಸುರಕ್ಷತೆ ನಿಮ್ಮ ಕೈಯಲ್ಲಿದೆ. ದೊಡ್ಡ ಜನಸಂದಣಿಯ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸುವುದು ಅವಶ್ಯಕ. ಸ್ಥಳದ ವಿನ್ಯಾಸ, ನಿರ್ಗಮನ ಮಾರ್ಗಗಳನ್ನು ಗುರುತಿಸುವುದು, ಜಾಗೃತವಾಗಿರುವುದು ಮತ್ತು ಶಾಂತ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳುವುದು ಅಪಾಯದಿಂದ ಪಾರಾಗಲು ಸರಳ ಉಪಾಯಗಳು. ಇವುಗಳನ್ನು ಅನುಸರಿಸಿ ಜಾಗರೂಕರಾಗಿರಿ, ಸುರಕ್ಷಿತರಾಗಿರಿ. ನಮಸ್ಕಾರ.